ದೇವರು ವಿವಾಹ ಸಂಸ್ಕಾರದ ಮೂಲಕ ಒಬ್ಬ ಪುರುಷ ಮತ್ತು ಓರ್ವ ಮಹಿಳೆಯನ್ನು ಒಂದಾಗಿಸುತ್ತಾರೆ ಮತ್ತು ಅವರಿಬ್ಬರೂ ಪ್ರಾಮಾಣಿಕತೆ ಮತ್ತು ಫಲದಾಯಕ ಪ್ರೀತಿಯಿಂದಿರುವುದು ವಿವಾಹದ ಸಂಸ್ಕಾರದ ಬದ್ಧತೆಯಾಗಿದೆ. ಅ ವಾಕ್ ಟು ರಿಮೆಂಬರ್, ಸ್ಮರಣೆಯ ನಡೆ ಎಂಬ ಒಂದು ಪ್ರೀತಿಯ ಕತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಅಚ್ಚುಮೆಚ್ಚಿನ ಪುಸ್ತಕ. ಬರೆದವರು ನಿಕೋಲಸ್. ಮುಂದೆ ಅದು ಚಲನಚಿತ್ರವಾಗಿ ಬಹಳ ಪ್ರಸಿದ್ಧವಾಗುತ್ತದೆ. ಲ್ಯಾಂಡನ್ ಹದಿನೇಳು ವರ್ಷದ ಹಿರಿಯ ಪ್ರಾಥಮಿಕ ಶಾಲೆಯ ಹುಡುಗ. ಹೆರಿಕ್ ಅಂಟರ್ ಎಂಬ ಆತನ ಸ್ನೇಹಿತನ ಮೂಲಕ ಲ್ಯಾಂಡನ್ ಶಾಲಾ ಎಲೆಕ್ಷನ್ ಗೆದ್ದು ಬೀಗುತ್ತಾನೆ. ಶಾಲಾ ವಿದ್ಯಾರ್ಥಿ ಮಂಡಲದ ಅಧ್ಯಕ್ಷನಾಗಿ ಶಾಲಾ ಆರಂಭಿಕ ದಿನಕ್ಕೆ ನೃತ್ಯವನ್ನು ಆಯೋಜಿಸಬೇಕಾಗಿತ್ತು. ಆತ ಚರ್ಚಿನ ಸಮಿತಿಯ ಸದಸ್ಯನ ಮಗಳಾದ ಜೇಮಿಯಳನ್ನು ನೃತ್ಯಕ್ಕೆ ಆಹ್ವಾನಿಸುತ್ತಾನೆ ಮತ್ತು ಆಕೆ ನೃತ್ಯಕ್ಕೆ ಸೇರಲು ಒಪ್ಪಿಕೊಳ್ಳುತ್ತಾಳೆ. ಜೇಮಿ ಓರ್ವ ಧಾರ್ಮಿಕ ವ್ಯಕ್ತಿಯಾಗಿದ್ದು ಆಕೆ ಹೋಗುವೆಡೆಯೆಲ್ಲ ಬೈಬಲ್ ತೆಗೆದುಕೊಂಡು ಹೋಗುತ್ತಾಳೆ. ಲ್ಯಾಂಡನ್ ಓರ್ವ ಶ್ರೀಮಂತ, ಆದರೆ ಜೇಮಿ ಬಡ ಕುಟುಂಬಕ್ಕೆ ಸೇರಿದವಳು. ಜೇಮಿ ಲ್ಯಾಂಡನ್ ರವರಿಗೆ ಕ್ರಿಸ್ಮಸ್ ಕಿರುನಾಟಕವಾದ ಕ್ರಿಸ್ಮಸ್ ದೂತ ಇದಕ್ಕೆ ಸೇರಲು ಆಹ್ವಾನಿಸುತ್ತಾಳೆ. ಕ್ರಮೇಣ ಅವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಲಾರಂಭಿಸುತ್ತಾರೆ. ಜೇಮಿ ಲ್ಯಾಂಡನ್ಗೆ ತನ್ನ ವಿವಾಹ ಧಾರ್ಮಿಕತೆಯಿಂದ ಕೂಡಿದ್ದು ಚರ್ಚಿನ ಸಂಪ್ರದಾಯ ಸಂಪ್ರದಾಯದಂತೆ ಆಗಬೇಕು ಎಂಬ ಆಸೆಯನ್ನು ತಿಳಿಸುತ್ತಾಳೆ. ಅದೂ ಅಲ್ಲದೆ ತುಂಬ ಜನರು ಭಾಗವಹಿಸಬೇಕು, ಅವರ ಮಧ್ಯೆ ಕೈ ಕೈ ಹಿಡಿದು ನಾವು ಅವರ ಮಧ್ಯೆ ನಡೆಯಬೇಕು ಎನ್ನುವಾಗ ಲ್ಯಾಂಡನ್ ಸ್ವಲ್ಪ ವಿಚಿತ್ರ ಆಕಾಂಕ್ಷೆ ಎನಿಸಿದರೂ ಆತ ಆ ಪ್ರೀತಿಗಾಗಿ ಒಪ್ಪಿಕೊಳ್ಳುತ್ತಾನೆ. ಅವರಿಬ್ಬರ ಪ್ರೀತಿ ಭೋಜನ, ಹರಟೆ, ನೃತ್ಯಗಳೊಂದಿಗೆ ಬೆಳೆಯುತ್ತದೆ. ಆದರೆ ಲ್ಯಾಂಡನ್ ಸ್ನೇಹಿತನಿಗೆ ಇವರಿಬ್ಬರ ಪ್ರೀತಿ ವಿವಾಹದ ಉದ್ದೇಶ ತಿಳಿದಾಗ ಜೇನಿ ರಕ್ತ ಕ್ಯಾನ್ಸರ್ ಲ್ಯುಕೋಮಿಯಾದಿಂದ ಮರಣದ ಅಂಚಿನಲ್ಲಿರುವುದನ್ನು ತಿಳಿದಿದ್ದರಿಂದ ಜೇನಿಯ ತಂದೆಯ ಬಳಿಗೆ ಓಡಿ ಹೋಗಿ ಲ್ಯಾಂಡನ್ ಮತ್ತು ಜೇನಿಯ ವಿವಾಹ ನೆರವೇರಿಸಿಕೊಡಲು ಅಪ್ಪನ ಅಪ್ಪಣೆಯನ್ನು ಕೇಳು ಕೇಳಿಕೊಳ್ಳುತ್ತಾರೆ. ವಿವಾಹ ಸಂಸ್ಕಾರ ಪಡೆದ ಜೇನಿ ತನ್ನ ಗಂಡನ ಕೈ ಹಿಡಿದು ನೆರೆದಿದ್ದ ಜನರ ನಡುವೆ ನಡೆಯಲು ಅಶಕ್ತಳಾಗಿದ್ದರೂ ಆಕೆಯ ಕನಸಿನ ಅಪೇಕ್ಷೆಯಂತೆ ಇಬ್ಬರೂ ನಡೆಯುತ್ತಾರೆ. ಆ ನಡೆಯುವ ಪ್ರಸಂಗವೇನಿದೆ ಅಥವಾ ಆ ಸ್ಮರಣೆಯ ನಡೆ, ಅ ವಾಕ್ ಟು ರಿಮೆಂಬರ್ ಆಗಿರುತ್ತದೆ. ಅಲ್ಲಿಂದ ವಸಂತ ಮುಗಿಯುವವರೆಗೂ ಮಾತ್ರ ಜೇಮಿ ಬದುಕುತ್ತಾಳೆ. ವಸಂತ ಮುಗಿದಾಗ ಆ ಪುಸ್ತಕದ ಕೊನೆಯ ಹಾಳೆಯೂ ಮುಗಿದಿರುತ್ತದೆ. ನಲವತ್ತು ವರ್ಷಗಳ ನಂತರ ಲ್ಯಾಂಡನ್ಗೆ ಈಗ ಐವತ್ತೇಳು ವರ್ಷ. ವಿವಾಹದ ಉಂಗುರವನ್ನು ಧರಿಸಿದ್ದ. ಅವರಿಬ್ಬರ ಪ್ರೀತಿಯ ಕತೆ ಪ್ರಾಮಾಣಿಕತೆಯ ಕುರುಹಾಗಿತ್ತು ಎಂಬ ಸಂದೇಶವನ್ನು ರವಾನಿಸಿತ್ತು. ಆದಿಕಾಂಡ ಎರಡನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಸರ್ವೇಶ್ವರ ದೇವರು ಪುರುಷನು ಒಂಟಿಯಾಗಿರುವುದು ಸರಿಯಲ್ಲ ಎಂದು ಅರಿತು ಆತನಿಗೆ ಸರಿಬೀಳುವ ಸಂಗಾತಿಯನ್ನು ಸೃಷ್ಟಿಸುವೆ ಎನ್ನುವ ವಾಕ್ಯದಲ್ಲಿ ದೇವರು ಪುರುಷ ಮತ್ತು ಮಹಿಳೆಯನ್ನು ಒಬ್ಬರಿಗೊಬ್ಬರ ಸಹಕಾರಿಗಳನ್ನಾಗಿಯೂ ವಿವಾಹದ ಮೂಲಕ ಅವರಿಬ್ಬರ ಅವರಿಬ್ಬರಲ್ಲ ಬದಲಿಗೆ ಎಂದೂ ಮುರಿಯಲಾಗದ ಒಡಂಬಡಿಕೆಯಲ್ಲಿ ಅವರಿಬ್ಬರೂ ಒಂದಾಗಿ ವಿವಾಹ ಸಂಸ್ಕಾರವು ಯಾಜಕ ದೀಕ್ಷೆಯಂತೆಯೇ ದೇವರ ಚಿತ್ತವನ್ನು ನೆರವೇರಿಸುವ ದೈವಕರೆಯಾಗಿದೆ ಎಂದು ತಿಳಿಸುತ್ತಾರೆ. ಮಾರ್ಕನ ಶುಭ ಸಂದೇಶ ಹತ್ತನೇ ಅಧ್ಯಾಯ ಆರನೇ ವಚನದಿಂದ ಒಂಬತ್ತನೇ ವಚನದವರೆಗೆ ಯೇಸು ಆದಿಯಿಂದಲೇ ದೇವರು ಗಂಡು ಹೆಣ್ಣನ್ನು ಸೃಷ್ಟಿಸಿ ಈ ಕಾರಣಕ್ಕಾಗಿ ಪುರುಷನು ತನ್ನ ತಂದೆ ತಾಯಿಯರನ್ನು ಬಿಟ್ಟು ತನ್ನ ಪತ್ನಿಯೊಂದಿಗೆ ಐಕ್ಯವಾಗುವನು ಮತ್ತು ಅವರಿಬ್ಬರು ಒಂದೇ ಶರೀರವಾಗುವರು. ದೇವರು ಕೂಡಿಸಿದ್ದನ್ನು ಮನುಷ್ಯನು ವಿಚ್ಛೇಸದಿ ವಿಚ್ಛೇದಿಸದಿರಲಿ ಎಂದಿದ್ದಾರೆ. ಯೇಸು ಪ್ರಭುವು ವಿವಾಹವು ದೇವರ ಅನುಗ್ರಹವಾಗಿದ್ದು ಹೊಸ ಒಡಂಬಡಿಕೆಯಾಗಿದೆ. ತಾನು ನವ ಆದಾಮನಾಗಿದ್ದು ದೇವರ ಮಕ್ಕಳೊಡನೆ ದೇವರ ನಿಬಂಧನೆಗಳನ್ನು ಗೌರವಿಸಿ ಪರಿ ಪವಿತ್ರ ಪರಿಶುದ್ಧತೆಯಲ್ಲಿ ಜೀವಿಸುವುದಾಗಿದೆ ಎನ್ನುತ್ತಾರೆ. ವಿಚ್ಛೇದನವನ್ನು ದೇವರ ಚಿತ್ತಕ್ಕೆ ಅಡಚಣೆ ಎಂದು ಖಂಡಿಸುತ್ತಾರೆ. ಹಿಬ್ರಿಯರಿಗೆ ಬರೆದ ಪತ್ರ ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಯೇಸುಕ್ರಿಸ್ತರು ಯಾತನಾ ಮರಣವನ್ನು ಅನುಭವಿಸಿದ್ದರಿಂದ ಘನ ಗೌರವವನ್ನು ಸಿರಿ ಮಹಿಮೆಯನ್ನು ಮುಕುಟವಾಗಿ ಪಡೆದುದನ್ನು ನಾವು ಕಾಣುತ್ತೇವೆ ಎನ್ನುತ್ತಾ ಕ್ರಿಸ್ತ ಯೇಸುವಿನಲ್ಲಿ ಪತಿಪತ್ನಿಯರ ಜೀವನದಲ್ಲಿ ಬರುವ ನೋವುಗಳು ಕ್ರಿಸ್ತ ಯೇಸುವಿನ ಪಾಡುಗಳ ಭಾಗವೆಂದು ಪರಿಗಣಿಸಿ ತ್ಯಾಗ ಮತ್ತು ಪ್ರಾಮಾಣಿಕತೆಯನ್ನು ಪಾಲಿಸುವಲ್ಲಿ ಪತಿಪತ್ನಿಯರು ತಮ್ಮನ್ನು ಒಬ್ಬರಿಗೊಬ್ಬರು ಅರ್ಪಿಸಿಕೊಳ್ಳುವುದು ಅರ್ಪಿಸಿಕೊಳ್ಳಲು ಅರಿಕೆ ಮಾಡುತ್ತಾನೆ. ಮರಣದ ಅಂಚಿನಲ್ಲಿರುವ ಮಕ್ಕಳಿಗೆ ಮದರ್ ತೆರೇಸ ಸೇವೆಗೈಯುತ್ತಾ ಅವರನ್ನು ದೈಹಿಕ ಹಾಗೂ ಆತ್ಮಿಕವಾಗಿ ಪೋಷಿಸಿದಂತೆ ಗೆಲುವಿಗಿಂತ ಪ್ರಾಮಾಣಿಕತೆಯನ್ನು ಅರ್ಹಲು ಕರೆ ನೀಡುತ್ತಾರೆ. ಹಾಗಾದರೆ ಕೀರ್ತನೆಕಾರನೊಂದಿಗೆ ನಾವು ಪ್ರಭು ನಿನ್ನನ್ನು ಆಶೀರ್ವದಿಸಲಿ ಇಡೀ ಜೀವಮಾನವೆಲ್ಲ ಎಂದು ಕೀರ್ತಿಸೋಣ. ಆಮೆನ್.